ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣ ಯಾರೆಲ್ಲ ಪಡಿತಾ ಇದ್ದೀರಾ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿಯವರೆಗೆ ಕೂಡ ಎಲ್ಲರೂ ಬಂದುಬಿಟ್ಟು 9 ಮತ್ತು 8ನೇ ಕಂತಿನ ಹಣ ಆಗಿರ್ಬೋದು, ಯಾವ್ಯಾವ ಪೆಂಡಿಂಗ್ ಹಣ ಇತ್ತು ಅದೆಲ್ಲದೂ ಕೂಡ ಪಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ಕೂಡ ಇವಾಗ 10ನೇ ಕಂತಿನ ಹಣ ಯಾರೆಲ್ಲ ಪಡಿಬೇಕಾಗಿದೆ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸು, ಗೃಹಲಕ್ಷ್ಮಿ ಹಣ ಪಡಿತಿರೋ ಅಂಥವ್ರಿಗೆ ಏನೋ ಒಂದು ಗುಡ್ ನ್ಯೂಸ್ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂಥವ್ರು ಹೋಗಿ ಬೇಗ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳು ನಿಮಗೆ ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಹಣ ಯಾರೆಲ್ಲ ಪಡಿತಾ ಇದ್ದೀರಾ ಅಂಥವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳಿದೆ. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದರೆ, ಇನ್ನು ಎಷ್ಟೋ ಜನಕ್ಕೆ 9ನೇ ಕಂತಿನ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ 8ನೇ ಕಂತಿನ ಹಣ ಕೂಡ ಬಂದಿಲ್ಲ. ಸೊ ಸಾಕಷ್ಟು ಜನ ಈ ಒಂದು 8ನೇ ಕಂತಿನ ಹಣ ಆಗಿರ್ಬೋದು ಅಥವಾ 7ನೇ ಕಂತಿನ ಹಣ ಆಗಿರ್ಬೋದು ಅಥವಾ 8ನೇ ಕಂತಿನ ಹಣ ಆಗಿರ್ಬೋದು, ಸೊ ಎಲ್ಲ ಹಣಗಳು ಕೂಡ ವೇಟ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಿರೋದು. ಇದೀಗ ಬಂದಿರುವಂಥ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಬೆಳ್ಳಂಬೆಳಗ್ಗೆ ಬಂದಿರುವಂಥ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಹಣ ಬಂದಿಲ್ಲ ಅಂಥವ್ರಿಗೆ ಎಲ್ಲ ಪೆಂಡಿಂಗ್ ಹಣವನ್ನು ಕೂಡ ಇದೇ ದಿನ ಅಂದರೆ ಮೇ 1ನೇ ತಾರೀಕು ಒಳಗಡೆ ಕೂಡ ಎಲ್ಲ ಫಿನಿಶ್ ಮಾಡಿ ಕೊಡ್ತೀವಿ. ಅಂದರೆ ಎಲ್ಲ ಒಂದು ಖಾತೆ ಕೂಡ ಎಲ್ಲ ಹಣ ಪೆಂಡಿಂಗ್ ಹಣ ಇರುವಂಥ ಎಲ್ಲ ಹಣವನ್ನು ಕೂಡ ಅವರವರ ಖಾತೆಗೆ ಹಾಕ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇರೋಂಥದ್ದು. ಇದು ಅಪ್ಡೇಟ್ ಬಂದಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂಥ ಅಪ್ಡೇಟು. ಸೊ ಇನ್ನು ಯಾರೆಲ್ಲ ಬಂದಿರಾ, ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ ಅಂತ ಗೊತ್ತು ಅಂದರೆ ಕಾಯ್ತಾ ಇದ್ದಂಥವ್ರು ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಸೊ ಎಲ್ಲ ಮೇ 1ನೇ ತಾರೀಕು ಒಳಗಡೆ ಕೂಡ ನಿಮಗೆ 8ನೇ ಕಂತಿನ ಹಣ ಬಂದಿಲ್ವಾ ಅಥವಾ 9ನೇ ಕಂತಿನ ಹಣ ಬಂದಿಲ್ವಾ ಅಥವಾ 7ನೇ ಕಂತಿನ ಹಣ ಬಂದಿಲ್ವಾ, ಎಲ್ಲ ಹಣವನ್ನು ಕೂಡ ನೀವು ಮೇ 1ನೇ ತಾರೀಕು ಒಳಗಡೆ ಎಲ್ಲದನ್ನು ಕೂಡ ಅವರವರ ಖಾತೆಗೆ ಬ್ಯಾಲೆನ್ಸ್ ಇರುವಂಥ ಪೆಂಡಿಂಗ್ ಇರುವಂಥ ಹಣವನ್ನು ಕೂಡ ಅವರವರ ಖಾತೆಗೆ ಹಾಕ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ 10ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ ಅದಕ್ಕೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಮೊದಲನೇದಾಗಿ ಏನಕ್ಕೆ 10ನೇ ಕಂತಿನ ಹಣ ಹಾಕ್ತಾ ಇದ್ದಾರೆ ಅನ್ನೋದನ್ನು ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಸೊ ಇದೇ ತಿಂಗಳು ಏನು ಎಲೆಕ್ಷನ್ ಕೂಡ ನಡೀತು. ಎಲೆಕ್ಷನ್ ನಡೆದ ಮೇಲೆ ಎರಡನೇ ಹಂತ ಎಲೆಕ್ಷನ್ ಕೂಡ ಇದೆ, ಅದು ಕೂಡ ಎಲ್ಲರಿಗೂ ಗೊತ್ತು. ಎಲ್ಲರೂ ಕೂಡ ಮೊನ್ನೆ ಬಂದುಬಿಟ್ಟು ವೋಟ್ ಕೂಡ ಎಲ್ಲರೂ ಹಾಕಿದ್ರ. ನೆಕ್ಸ್ಟ್ ಎರಡನೇ ಹಂತ ಇರುವಂಥದ್ದು ಮೇ 7ನೇ ತಾರೀಕು. ಸೊ ಅಲ್ಲಿ ಕೂಡ ಆವಾಗಲೂ ಕೂಡ ಎಲ್ಲರೂ ಕೂಡ ವೋಟ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಏನೇನು ಪೆಂಡಿಂಗ್ ಹಣ ಇತ್ತು ಎಲ್ಲ ಹಣವನ್ನು ಕೂಡ ನಾವು ಇಷ್ಟು ದಿನಗಳ ಒಳಗಡೆ ಕೂಡ ಮುಗಿಸ್ಕೋಬೇಕು ಅಂತೇಳಿ ಸರ್ಕಾರದವರು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತೇ ಇದೆ, ಈ ತಿಂಗಳು 8ನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಈ ತಿಂಗಳು ಮುಂದೆ ಅಂದರೆ ಹೋದ ತಿಂಗಳು ಇರಬೇಕಿತ್ತು, ಈ ತಿಂಗಳು ಕರೆಕ್ಟಾಗಿ 8ನೇ ಕಂತಿನ ಹಣ ಬಂದಿದೆ. ಆದರೆ 9ನೇ ಕಂತಿನ ಹಣ ಬಂದುಬಿಟ್ಟು ಮುಂದಿನ ತಿಂಗಳು ನಿಮಗೆ ಬರಬೇಕಾಗಿತ್ತು. ಆದರೆ ಏನು ಮಾಡಿದ್ದಾರೆ ಅಂದರೆ ಸರ್ಕಾರದವರು ಎಲ್ಲರ ಮತಗಳು ಕೂಡ ತುಂಬ ಇಂಪಾರ್ಟೆಂಟ್ ಅಂತೇಳಿ ಸರ್ಕಾರದವರು ಇದೇ ತಿಂಗಳು ಕೂಡ 8 ಮತ್ತು 9ನೇ ಕಂತಿನ ಹಣ ಸಾಕಷ್ಟು ಜನಗಳಿಗೆ ತಲುಪಿದೆ ಅಂತಲೇ ಹೇಳ್ಬೋದು. ತಲುಪದೇ ಇರೋವಂಥಂದರೆ ಯಾವರವರ ಖಾತೆಗೆ ಬರದೇ ಇದ್ದರೆ ಸೊ ಅಂಥವ್ರು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಮುಂಚೆನೇ ಹೇಳ್ದ ಹಾಗೆ ಮೇ 1ನೇ ತಾರೀಕೊಳಗೂ ಟೈಮ್ ಇದೆ. ಸೊ ಅದ್ರ ಒಳಗಡೆ ಕೂಡ ಯಾವ ಯಾವ ಪೆಂಡಿಂಗ್ ಹಣ ಇರುತ್ತೆ ಎಲ್ಲ ಹಣವನ್ನು ಕೂಡ ಅವರವರ ಅಕೌಂಟ್ಗೆ ಜಮೆ ಮಾಡ್ತಾರಂತೆ. ಏನೋ ಸರಿ, 8 ಮತ್ತು 9ನೇ ಕಂತಿನ ಹಣ ಎಲೆಕ್ಷನ್ ಇತ್ತು, ಹಾಗಾಗಿಬಿಟ್ಟು ಬೇಗನೆ ಹಾಕಿದ್ರು, ಅದೊಂದು ಸರಿ ಅಂತಲೇ ಹೇಳ್ಬೋದು. ಆದರೆ ಸರ್ಕಾರದವರು ಮತ್ತೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನಪ್ಪ ಒಂದು ಕೆಲಸ ಅಂದರೆ 10ನೇ ಕಂತಿನ ಹಣ ಕೂಡ ಆದಷ್ಟು ಬೇಗನೆ ರಿಲೀಸ್ ಮಾಡ್ತಾ ಇದ್ದಾರಂತೆ. 10ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಸರ್ಕಾರದವರು ಒಂದು ಕಡ್ಡಾಯ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ. ಯಾವ ದಿನಾಂಕದಂದು 10ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತೇಳಿ, ಯಾವ ದಿನಾಂಕ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಮೇ 7ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ಮತ್ತೆ ಕೂಡ ಸರ್ಕಾರದವರು ಮತ್ತೊಂದು ಏನೋ ಹೆಜ್ಜೆ ಮುಂದಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹೇಗೆ 8 ಮತ್ತು 9ನೇ ಕಂತಿನ ಹಣ ಒಂದೇ ತಿಂಗಳಲ್ಲಿ ಹೇಗೆ ಹಾಕಿದ್ರು, ಅದೇ ರೀತಿ ಕೂಡ ಮೇ 7ನೇ ತಾರೀಕಿಂದ ಎಲೆಕ್ಷನ್ ಇರೋದ್ರಿಂದ ಅದಕ್ಕಿಂತ ಮುಂಚೆನೇ 10ನೇ ಕಂತಿನ ಹಣ ಕೂಡ ಹಾಕ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇರೋದಿಷ್ಟೇ, ಏನೋ ನಮ್ಮ ಸರ್ಕಾರದ ಮೇಲೆ ಇನ್ನೂ ಜನರಿಗೆ ನಂಬಿಕೆ ಬರಲಿ, ನಾವು ಕೊಟ್ಟಿರುವಂಥ ಗ್ಯಾರಂಟಿಗಳು ಕೂಡ ಯಾವುದು ಸುಳ್ಳಲ್ಲ, ಎಲ್ಲದೂ ಕೂಡ ನಿಜ ಅಂತೇಳಿ ಎಲ್ಲರೂ ಕೂಡ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸೊ 10ನೇ ಕಂತಿನ ಹಣ ಕೂಡ ಮೇ 1ನೇ ತಾರೀಕೊಳಗಡೆ ಬಿಡುಗಡೆ ಮಾಡ್ತೀವಿ, ಅಂದರೆ 1ನೇ ತಾರೀಕಿಗೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸರ್ಕಾರದವರು ಇದೊಂದು ಒಳ್ಳೆಯ ಪ್ರಯತ್ನ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಒಳ್ಳೆ ಇದು ಮಾಡ್ತಂದರೆ ಎಲ್ಲರೂ ಕೂಡ ಉಪಯೋಗ ಆಗುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಮರೀದೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವೇನಾದರೂ ಪೆಂಡಿಂಗ್ ಹಣಕ್ಕಾಗಿ ಕಾಯ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಮರೀದೆ ಗೊತ್ತಿಲ್ಲದೆ ಇರೋಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತೀನಿ.